Hello hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು, hittina palle ಅಥವಾ junuka vade ಅಂತ ಹೇಳ್ಬೋದು. ಇದನ್ನು ನಮ್ಮಮ್ಮ ಮಾಡ್ತಾ ಇದ್ದಾಳೆ, ನೋಡಿ ನೋಡೋಣ ಬನ್ನಿ. ಮೊದಲೇದಾಗಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಕಟ್ ಮಾಡಿದಂಥ ಈರುಳ್ಳಿ ಹಾಕಿ ಹಾಕಿ ಫ್ರೈ ಮಾಡಿ, ಮತ್ತು ಕರ್ಬೇವು ಸೊಪ್ಪನ್ನು ಸಹ ಹಾಕಿ ಫ್ರೈ ಮಾಡಿ, ಮತ್ತು ಅದಕ್ಕೆ ಸ್ವಲ್ಪ ಹುಳಿ ಹಿಂಡ್ತಾ ಇದ್ದಾಳೆ. ಹುಳಿ ಹಿಂಡಿದ ಮೇಲೆ ಸ್ವಲ್ಪ ಅದನ್ನು ಮತ್ತು ಅರಿಶಿನ ಹಾಕ್ತಾ ಇದ್ದಾಳೆ ಅದಕ್ಕೆ. ಮತ್ತು ಇವಾಗ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕ್ಬೋದು. ಇವಾಗ ಅದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದ ಮೇಲೆ ಅದಕ್ಕೆ ಹಸೆ ಹಿಟ್ಟು ಅಥವಾ ಬಜ್ಜಿ ಹಿಟ್ಟಂತ ಹೇಳ್ತೀವಲ್ಲ, ಅದನ್ನು ಹಾಕಿ ಕೈಗೆ ಮುದ್ದೆ ತಿರು ಮುದ್ದೆ ಹಾಗೆ ತಿರುಗ್ತಾ ಇದ್ದಾವೆ. ಒಂದು ಗಂಟಿಲ್ಲದೆ ಹೀಗೆ ತಿರುಗಬೇಕು. ನೋಡಿ ಎಷ್ಟು ಇದು ಒಳ್ಳೆ ಟೇಸ್ಟ್ ಅಲ್ಲಿ ಬರ್ತದೆ. ಇದಕ್ಕೆ ಚಪಾತಿ ಅಥವಾ ರೊಟ್ಟಿ ಸಹ ರೊಟ್ಟಿದ ರೊಟ್ಟಿಯಲ್ಲಿ ಸಹ ತಿನ್ಬೋದು. ಇದನ್ನು ಇನ್ನೊಂದು ಟೈಪಲ್ಲಿ ಸಹ ಮಾಡ್ಬೋದು. ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಷನ್ ಬರ್ತದೆ. ನಮ್ಮಮ್ಮ ಮಾಡಿದ ವಿಡಿಯೋಗೊಂದು ಲೈಕ್ ಕೊಡಿ. ಇವಾಗ ಇಷ್ಟ ಆದ ಮೇಲೆ ಇದನ್ನು ಗ್ಯಾಸ್ ಹಚ್ಚಿ ಒಂದೆರಡು ಸೆಕೆಂಡು ಬಾ ಪ್ಲೇಟ್ ಹಾಕಿ ಬಿಡಬೇಕು. ಮತ್ತು ಇವಾಗ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಚಿದ್ದೇವೆ. ಎಣ್ಣೆ ಹಚ್ಚಿ ಇದೆಲ್ಲವನ್ನು ಸಹ ಅದಕ್ಕೆ ಹಾಕಿ ನೀಟಾಗಿ ಇವಾಗ ಹೀಗೆ ಫ್ರೆಶ್ ಮಾಡಬೇಕು. ಸ್ವಲ್ಪ ದಪ್ಪದಾಗಿಯೇ ಮಾಡಬೇಕು. ಇದಕ್ಕೆ ಮೇಲೆ ಒಣ ಕೊಬ್ಬರಿಯನ್ನು ಸಹ ಹಾಕ್ತಾಯಿದ್ದಾಳೆ. ಮತ್ತು ಇದಕ್ಕೆ ಮೇಲೆ ಗಸಗಸೆ ಅಥವಾ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಬೋದು. ಹಾಕಿ ಹೀಗೆ ಫ್ರೆಶ್ ಮಾಡಿ ಮತ್ತು ಒಂದು ಚಾಕು ತಗೊಂಡು ಹೀಗೆ ಕಟ್ ಮಾಡಬೇಕು. ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಬೋದು. ಇದನ್ನು ಖಾಲಿ ಬಾಯಲ್ಲಿ ತಿನ್ನಲಿಕ್ಕೆ ಸಹ ಟೇಸ್ಟಾಗಿ ಬರ್ತದೆ. ಮತ್ತು ರೊಟ್ಟಿ ಮತ್ತು ಚಪಾತಿ ಒಂದಿಗೆ ಸಹ ಟೇಸ್ಟ್ ಆಗ್ತದೆ. ಇವಾಗ ಅಮ್ಮ ಒಂದು ಚಮಚ ತಗೊಂಡು ಹೀಗೆ ಕಟ್ ಮಾಡ್ತಾ ಇದ್ದಾಳೆ. ನೋಡಿ, ಹೀಗೆ ಇಷ್ಟು ಸೈಜಲ್ಲಿ ಕಟ್ ಮಾಡ್ತಾ ಇದ್ದಾಳೆ. ಕಟ್ ಮಾಡಿದ ತಕ್ಷಣ ಬರ್ತ ಮತ್ತೆ ತಿನ್ಬೋದು. ನಾವು ಇದನ್ನು ಚಪಾತಿಗೆ ಮಾಡಿದ್ದೇವೆ. ಓಕೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್, ಧನ್ಯವಾದಗಳು.